ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವತ್ತು ಕಾಲೇಜಿನ ತುಂಬೆಲ್ಲ ಒಂದೇ ಚರ್ಚೆ, ವಿದ್ಯಾರ್ಥಿಗಳ ಸಂಘದ ಪ್ರೆಸಿಡೆಂಟ್ ಯಾರು ಆಗುವವರು ಎಂದು. ಅದಕ್ಕಾಗಿ ವಾಣಿಜ್ಯ, ಕಲಾ ಮತ್ತು ವಿಜ್ಞಾನದ ವಿಭಾಗದ ಮೂರು ವಿದ್ಯಾರ್ಥಿಗಳನ್ನು ಆರಿಸಬೇಕಿತ್ತು. ಆ ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬರು ಚುನಾವಣೆಯ ಮೂಲಕ ಗೆದ್ದು ಕಾಲೇಜಿನ ವಿದ್ಯಾರ್ಥಿಗಳ ಪ್ರೆಸಿಡೆಂಟ್ ಆಗುವವರಿದ್ದರು. ಮೂರೂ ವಿಭಾಗಗಳಿಂದ ಉತ್ತಮವಾದ ವಿದ್ಯಾರ್ಥಿಯನ್ನು ಆರಿಸುವುದು ಆ ವಿಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ತರಗತಿಯ ಶಿಕ್ಷಕರ ಜವಾಬ್ದಾರಿಯಾಗಿತ್ತು. ಅದರಂತೆಯೇ ಕೃಷ್ಣ ಅಂದು ಮಧ್ಯಾಹ್ನ ಮತ್ತಿಬ್ಬರು ತನ್ನ ವಿಭಾಗದ ಶಿಕ್ಷಕರ ಜೊತೆಯೇ ತನ್ನ ಕ್ಲಾಸಿಗೆ ಬಂದ. ಎದ್ದು ನಿಂತು ವಿಶ್ ಮಾಡಿದ ಎಲ್ಲರೂ ಕುಳಿತರು. ಶ್ರೀನಿಕಾ ಕೃಷ್ಣನನ್ನು ಕಂಡು ಎದ್ದು ಹೋಗಲಾಗದೆ ಸುಮ್ಮನೆ ಕುಳಿತಳು. ಪ್ರತಿ ವರ್ಷದಂತೆ ಈ ವರ್ಷನೂ ಸ್ಟೂಡೆಂಟ್ ಎಲೆಕ್ಷನ್ ನಡೆಯುತ್ತೆ, ವಿಜ್ಞಾನ ವಿಭಾಗದಿಂದ ನಿಮ್ಮಲ್ಲಿ ಯಾರು ಭಾಗವಹಿಸ್ತಾರೆ ಅಂತ ಹೇಳಿ ಕೃಷ್ಣನ ಜೊತೆ ಬಂದಿದ್ದ ಲೆಕ್ಚರರೊಬ್ಬರು ಹೇಳಿದರು. ಕೃಷ್ಣ ಕೈಕಟ್ಟಿ ನಿಂತಿದ್ದ ಸುಮ್ಮನೆ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮಲ್ಲೇ ಮಾತನಾಡಲು ಶುರು ಮಾಡಿದರು. ಶ್ರೀನಿಕಾ ತನ್ನ ಗೆಳತಿಯರ ಜೊತೆ ಮಾತಿಗಿಳಿದಿದ್ದಳು. ಅವಳನ್ನು ಗಮನಿಸುತ್ತಲೇ ಇದ್ದ ಕೃಷ್ಣ. ಎಲ್ಲ ವಿದ್ಯಾರ್ಥಿಗಳು ಜಾಸ್ತಿ ಹೆಸರು ಹೇಳಿದ್ದು ಶ್ರೀನಿಕಾಳದ್ದೇ. ಅವಳ ಗೆಳೆತನ ಎಲ್ಲರ ಜೊತೆ ಹಾಗಿತ್ತು. ಅವಳೇ ತಮ್ಮ ನಾಯಕಿ ಆಗಬೇಕೆಂದು ಎಲ್ಲರೂ ಅವಳನ್ನೇ ಆಯ್ಕೆ ಮಾಡಿದರು. ಶ್ರೀನಿಕಾ, ಎಲ್ಲರೂ ನಿನ್ನ ಹೆಸರನ್ನೇ ಹೇಳ್ತಿದ್ದಾರೆ, ನೀನು ಏನು ಹೇಳ್ತೀಯಮ್ಮ ಕೇಳಿದರು ಕೃಷ್ಣನ ಜೊತೆ ಬಂದಿದ್ದ ಲೆಕ್ಚರ್. ಎದ್ದು ನಿಂತ ಶ್ರೀ ಕೃಷ್ಣನನ್ನೇ ದಿಟ್ಟಿಸಿದಳು. ಅವನು ಅವಳನ್ನೇ ನೋಡುತ್ತಿದ್ದ. ನನಗಿಷ್ಟ ಇಲ್ಲ ಸರ್, ಅವನನ್ನೇ ನೋಡುತ್ತಾ ಕೋಪದಿಂದ ಎಂದವಳೇ ಕ್ಲಾಸಿನಿಂದ ಹೊರನಡೆದಳು. ಅವಳು ತನ್ನನ್ನೇ ನೋಡುತ್ತಾ ನಿರಾಕರಿಸಿದ ರೀತಿ ಅವನಿಗೆ ಅರ್ಥವಾಯಿತು, ಅವಳು ತನ್ನ ಮೇಲಿನ ಕೋಪಕ್ಕೆ ಹೀಗೆ ಮಾಡಿದಳೆಂದು. ಏಕೆಂದರೆ ಅದು ಅವನ ತರಗತಿಯಲ್ಲವೇ? ಏನು ಸರ್, ಈ ಹುಡುಗಿ ಹೀಗೆ ಹೇಳ್ತಿದ್ದಾಳೆ? ಕೃಷ್ಣನನ್ನೇ ನೋಡುತ್ತಾ ಕೇಳಿದರು. ಸರ್, ಅವರನ್ನ ಬಿಟ್ಟು ನಾವು ಬೇರೆ ಯಾರನ್ನಾದರೂ ಆಯ್ಕೆ ಮಾಡೋಣ ಎಂದ ಕೃಷ್ಣನ ಮನದಲ್ಲಿ ಅವಳೇ ಆಗಬೇಕಿತ್ತು ಎಂಬ ಭಾವ. ಸರಿ ಎಂದವರು ಮತ್ತೆ ವಿದ್ಯಾರ್ಥಿಗಳತ್ತ ತಿರುಗಿ, ಶ್ರೀನಿಕಾಳನ್ನು ಬಿಟ್ಟು ಬೇರೆ ಯಾರನ್ನಾದರೂ ಆಯ್ಕೆ ಮಾಡೋದಿದ್ರೆ ಮಾಡಿ ಎಂದರು. ಸರ್, ಶ್ರೀನಿಕಾನೇ ಇರಲಿ ಸರ್, ನಾವು ಅವಳನ್ನು ಒಪ್ಪಿಸ್ತೀವಿ ಎಂದಳು ಶ್ರೀನಿಕಾಳ ಸ್ನೇಹಿತೆಯೊಬ್ಬಳು. ಉಳಿದವರು ಒಪ್ಪಿಕೊಂಡರು. ಸರಿ, ನಾಡಿದ್ದು ಎಲೆಕ್ಷನ್ ಇರೋದು, ನಿಮ್ಮ ಕ್ಲಾಸ್ನಿಂದ ಯಾರು ಎಲೆಕ್ಷನ್ಗೆ ನಿಲ್ತಾರೆ ಅಂತ ನಾಳೆ ಹೇಳಿ ನಮಗೆ ಎಂದವರು ಹೊರನಡೆದರು. ಈ ಹುಡುಗಿಗೆ ಯಾಕೆ ನನ್ನ ಮೇಲೆ ಕೋಪ ವೇದ್? ಅಲ್ಲ, ನಾನು ಏನು ಮಾಡಿದ್ದೀನಿ ಇವಳಿಗೆ? ಅವಳು ಲುಕ್ ಕೊಡೋದು ನೋಡಬೇಕು ನೀನು, ಹೇಗೆ ಗುರಾಯಿಸ್ತಾಳೆ ಗೊತ್ತಾ ನನ್ನ? ವೇದ್ಗೆ ಹೇಳುತ್ತಾ ಅವನ ಜೊತೆ ಪಾರ್ಕಿಂಗ್ನತ್ತ ನಡೆಯುತ್ತಿದ್ದ ಕೃಷ್ಣ.
ಕಿಟ್ಟಿ, ನೀನು ಕ್ಲಾಸ್ ಟೀಚರ್ ಅಲ್ವಾ, ನೀನೇ ಹೇಳಬೇಕಿತ್ತು ಅವಳಿಗೆ ಎಂದ ವೇದ್ ಮುಗುಳ್ನಕ್ಕ ಅವನಿಗೆ ಛೇಡಿಸುವಂತೆ. ಏನಂತ? ಕೇಳಿದ ಕೃಷ್ಣನಿಗೆ ಗೊತ್ತು ಅವನು ತನ್ನನ್ನು ಛೇಡಿಸಿದನೆಂದು. ನೀನೇ ಎಲೆಕ್ಷನ್ಗೆ ನಿಲ್ಲು ಅಂತ. ನನ್ನಿಂದ ದೂರ ಇರು ಅಂತ ನಾನೇ ಹೇಳಿ ಈಗ ನಾನೇ ಮಾತನಾಡಿಸ್ಬೇಕಾ? ನನಗನ್ಸುತ್ತೆ ನೀನು ಒಂದ್ಸರಿ ಹೇಳಿದ್ರೆ ಅವಳು ಕೇಳ್ತಾಳೆ ಅಂತ. ಈಗ ನೀನೇ ಆಯ್ಕೆ ಮಾಡೋದಿದ್ರೆ ಯಾರನ್ನ ಆಯ್ಕೆ ಮಾಡ್ತಿದ್ದೆ ಹೇಳು? ಖಂಡಿತ ಅವಳನ್ನೇ ಆಯ್ಕೆ ಮಾಡ್ತಿದ್ದೆ. ಯಾಕಂದರೆ ಅವಳು ಒಬ್ಬಳು ಸ್ಟೂಡೆಂಟಾಗಿ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದ್ದಾಳೆ. ಅಂದಮೇಲೆ ನೀನು ಒಂದು ಸರಿ ಹೇಳು, ಅವಳು ಕೇಳ್ತಾಳೆ. ನೋಡೋಣ ಬಾ, ಅವಳು ಏನು ಮಾಡ್ತಾಳೆ ಅಂತ ಎಂದ ಕೃಷ್ಣ. ಇಬ್ಬರೂ ಬೈಕ್ ಹತ್ತಿ ಕಾಲೇಜಿನ ಗೇಟ್ ದಾಟಿದರು. ಮಾರನೇ ದಿನ ಅವ ಕಾಲೇಜಿನ ದಾರಿಯಲ್ಲಿ ಬರುತ್ತಿದ್ದ. ಶ್ರೀನಿಕಾ ತನ್ನ ಕಾರ್ ಕೆಟ್ಟಿದ್ದರಿಂದ ಅದರ ಮುಂದೆ ನಿಂತಿದ್ದಳು, ಯಾರಾದರೂ ಬರುವರೇನೋ ಎಂದು ಕಾಯುತ್ತಾ. ಅದನ್ನು ಕಂಡವನೇ ತನ್ನ ಬೈಕ್ ಸ್ಲೋ ಮಾಡಿದ. ಅಂದು ತಾನು ಇದೇ ರೀತಿ ದಾರಿಯಲ್ಲಿ ನಿಂತಾಗ ಅವಳು ತಾನಾಗಿಯೇ ಬಂದು ಮಾತನಾಡಿಸಿದ್ದಳಲ್ಲ, ಅದೇ ಅವನಿಗೆ ನೆನಪಾಗಿ ಈಗ ತಾನೇನು ಮಾಡುವುದು ಎಂಬ ಗೊಂದಲದಲ್ಲಿ ಅವಳಿಗಿಂತ ಕೊಂಚ ದೂರದಲ್ಲಿ ಬೈಕ್ ನಿಲ್ಲಿಸಿದ. ಅವನನ್ನು ನೋಡಿದ ಶ್ರೀನಿಕಾ ಅವನೇನು ಮಾಡುವ ಎಂದು ನೋಡುತ್ತಲೇ ನಿಂತಳು. ಅವತ್ತು ಇವಳು ನನಗೆ ಕಾಲೇಜ್ವರೆಗೂ ಡ್ರಾಪ್ ಮಾಡ್ತಿದ್ಲು, ನಾನೇ ಅರ್ಧ ದಾರಿಯಲ್ಲಿ ಇಳಿದಿದ್ದು. ಅದು ಪಾಪ ಅವಳಿಗೆ ಬೈದು. ಈಗ ಅವಳ ಕಾರ್ ಕೆಟ್ಟು ನಿಂತಿದೆ ಅನಿಸ್ತಿದೆ. ನಾನು ಅವಳ ಮುಂದೆನೇ ಅವಳನ್ನು ನೋಡದೆ ಹೇಗೆ ಹೋಗಲಿ? ಈಗ ಕಾಲೇಜ್ವರೆಗೂ ಡ್ರಾಪ್ ಮಾಡಿ ಅಂತ ಅವಳೇ ನನ್ನನ್ನು ನಿಲ್ಲಿಸಿದ್ರೆ ಏನು ಮಾಡಲಿ? ಒಳ್ಳೆ ಸಮಸ್ಯೆ ಆಯ್ತಲ್ಲ ನನಗಿದು. ಬೈಕ್ ನಿಲ್ಲಿಸಿ ತಲೆ ಕೆಳಗೆ ಮಾಡಿ ಮನದಲ್ಲೇ ಎಂದುಕೊಳ್ಳುತ್ತಿದ್ದವ ತಲೆ ಎತ್ತಿ ಅವಳನ್ನೇ ನೋಡಿದ. ನಾನಿಲ್ಲಿ ನಿಂತಿದ್ದು ನೋಡಿನೇ ಅಲ್ಲಿ ನಿಂತಿದ್ದೀರಾ ನೀವು? ನೋಡ್ತೀನಿ ನಾನು ಅದೇನು ಮಾಡ್ತೀರಾ ಅಂತ. ಆದರೆ ನಾನಂತೂ ನಿಮ್ಮನ್ನು ಮಾತಾಡಿಸೋದಿಲ್ಲ. ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಅವನನ್ನೇ ನೋಡುತ್ತಿದ್ದ ಶ್ರೀ ಎಂದುಕೊಂಡಳು ತನ್ನಲ್ಲೇ. ಅವಳು ತನ್ನನ್ನೇ ನೋಡುತ್ತಿರುವುದನ್ನು ಕಂಡು ಮುಖ ತಿರುಗಿಸಿ ಎತ್ತಲೋ ನೋಡಿದವ, ಇಲ್ಲ ಇಲ್ಲ, ಈಗ ನಾನು ಅವಳಿಗೆ ಹೆಲ್ಪ್ ಮಾಡಬೇಕು ಅಂತ ಅವಳ ಜೊತೆ ಮಾತಾಡಿದ್ರೆ ಅವಳು ಅದನ್ನೇ ನೆಪ ಮಾಡಿಕೊಂಡು ನನ್ನ ಹಿಂದೆ ಮತ್ತೆ ಬೀಳ್ತಾಳೆ. ಅವಳು ನನ್ನಿಂದ ಇನ್ನೂ ದೂರ ಆಗಬೇಕು ಅಂದರೆ ಅವಳ ಕಣ್ಣಲ್ಲಿ ನಾನೀಗ ಕೆಟ್ಟವನಾಗಲೇಬೇಕು ಎಂದು ದೃಢವಾಗಿ ನಿಶ್ಚಯಿಸಿದವ ಬೈಕ್ ಸ್ಟಾರ್ಟ್ ಮಾಡಿದ. ತನ್ನನ್ನು ನೋಡಿಯೂ ನೋಡದಂತೆ ತನ್ನ ಮುಂದೆಯೇ ಬೈಕ್ನಲ್ಲಿ ಹೋದವನನ್ನು ನೋಡಿದ ಶ್ರೀ ಕೋಪದಲ್ಲಿ ನೆಲಕ್ಕೆ ಕಾಲು ಬಡಿದಳು.
ಅವಳತ್ತ ನೋಡದೆ ಹೋದ ಕೃಷ್ಣ ಒದ್ದಾಡಿಬಿಟ್ಟ ಮನದಲ್ಲೇ ಅವಳ ಸ್ಥಿತಿ ಕಂಡು. ಅವ ಆ ರಸ್ತೆಯಿಂದ ತಿರುವು ತೆಗೆದುಕೊಳ್ಳುವವರೆಗೂ ಶ್ರೀನಿಕಾ ಅವನನ್ನೇ ನೋಡುತ್ತಿದ್ದಳು. ಆದರೆ ಮುಂದೆ ಅವ ಬೈಕ್ ನಿಲ್ಲಿಸಿದ್ದು ಅವಳಿಗೆ ಕಾಣಲೇ ಇಲ್ಲ. ಶ್ರೀನಿಕಾ ನಿಂತಿದ್ದ ರಸ್ತೆ ಪೂರ್ತಿ ಖಾಲಿಯಾಗಿಯೇ ಇತ್ತು. ಅವಳು ಒಂಟಿಯಾಗಿ ನಿಂತಿದ್ದಳು. ಅಲ್ಲಿ ಹೆಚ್ಚಾಗಿ ಜನರು ಇಲ್ಲದ್ದರಿಂದ ಕೃಷ್ಣ ಅವಳಿಗೇನಾದರೂ ತೊಂದರೆಯಾದರೆ ಎಂದುಕೊಂಡು ಅವಳು ಅಲ್ಲಿಂದ ಹೋಗಲಿ, ನಂತರ ತಾನು ಕಾಲೇಜಿಗೆ ಹೋದರಾಯಿತೆಂದು ತಿರುವಿನಲ್ಲಿ ಬೈಕ್ ನಿಲ್ಲಿಸಿ ನಿಂತ. ಆ ಸಮಯದಲ್ಲಿ ಒಂಟಿ ಹುಡುಗಿಯನ್ನು ಬಿಟ್ಟು ಹೋಗುವಷ್ಟು ತಿಳುವಳಿಕೆ ಇಲ್ಲದವನಲ್ಲವಲ್ಲ ಅವನು. ಎಷ್ಟು ಕೊಬ್ಬು ಇವರಿಗೆ, ನಾನಿಲ್ಲಿ ನಿಂತಿದ್ದೀನಿ ಅಂತ ಗೊತ್ತಿದ್ರೂ ನನ್ನನ್ನು ನೋಡಿಯೂ ನೋಡದಂತೆ ಹೋಗ್ತಾರೆ. ಒಂದ್ಸಾರಿ ನನ್ನ ಪ್ರೀತಿನ ಒಪ್ಕೊಳ್ಳಿ, ಅವಾಗಿದೆ ಇವರಿಗೆ ಎನ್ನುತ್ತಾ ಅವ ಅಲ್ಲಿ ನಿಂತಿದ್ದು ಗೊತ್ತಿಲ್ಲದೆ ಕೋಪದಲ್ಲೇ ಅವನಿಗೆ ಬೈಯುತ್ತಾ ನಿಂತಳು ಶ್ರೀ. 15 ನಿಮಿಷ ಕಳೆದರೂ ಆ ರಸ್ತೆಯಲ್ಲಿ ಯಾರೊಬ್ಬರೂ ಬರಲೇ ಇಲ್ಲ. ಅತ್ತಿತ್ತ ನೋಡುತ್ತಾ ಶ್ರೀನಿಕಾ ನಿಂತರೆ ಅವಳನ್ನೇ ಆಗಾಗ ನೋಡುತ್ತಾ ಕೃಷ್ಣ ಮರೆಯಲ್ಲಿ ನಿಂತ. ಹಾಗೇ ತನ್ನ ಬೈಕಿನಲ್ಲಿ ಕುಳಿತಾಗ ಯಾರೋ ನಾಲ್ಕು ಜನ ಹುಡುಗರು ತನ್ನ ಮುಂದೆ ಬೈಕಿನಲ್ಲಿ ಹೋದರು. ಅವರನ್ನು ಕಂಡವ ಹಾಗೇ ಕುಳಿತ. ಆದರೆ ನಿಮಿಷದಲ್ಲೇ ಏಯ್ ಎಂದು ಚೀರಿದ ಶ್ರೀನಿಕಾಳ ಧ್ವನಿ ಕೇಳಿತು. ಕಿವಿಗೆ ಅವಳ ಧ್ವನಿ ಬಿದ್ದ ತಕ್ಷಣ ಬೈಕ್ ಕೀ ತಿರುಗಿಸಿ ಅವಳತ್ತ ಬಂದ. ಆ ನಾಲ್ವರು ಅವಳ ಮುಂದೆ ಬೈಕ್ ನಿಲ್ಲಿಸಿಕೊಂಡು ನಿಂತು ಅವಳನ್ನು ಛೇಡಿಸುತ್ತಿದ್ದರು. ಅವನ ಬೈಕಿನ ಗುಡುಗುಡು ಶಬ್ದಕ್ಕೆ ಶ್ರೀನಿಕಾಳ ಜೊತೆಯೇ ಆ ನಾಲ್ವರು ಅವನತ್ತ ನೋಡಿದರು. ಅವನನ್ನು ಕಂಡ ಶ್ರೀನಿಕಾಳ ಮುಖದಲ್ಲಿ ಖುಷಿಯ ಜೊತೆ ಆಶ್ಚರ್ಯವಾದರೆ ಮನದಲ್ಲಿ ಸುರಕ್ಷೆಯ ಭಾವ. ಇನ್ನು ಆ ನಾಲ್ವರು ಅವ ತಮ್ಮ ಹತ್ತಿರ ಬರುವ ಮೊದಲೇ ಬೈಕ್ ಸ್ಟಾರ್ಟ್ ಮಾಡಿ ನಡೆದು ಬಿಟ್ಟರು, ಯಾರೋ ಬಂದರೆಂದು ತಿಳಿದು. ಅವರು ಹೋಗಿದ್ದನ್ನು ಕಂಡ ಶ್ರೀ ನಿಟ್ಟುಸಿರು ಬಿಟ್ಟಳು. ಕೃಷ್ಣ ಅವಳ ಮುಂದೆ ಬಂದು ಬೈಕ್ ನಿಲ್ಲಿಸಿದ. ಓಡ್ ಹೋಗ್ಬಿಟ್ರು ರಾಸ್ಕಲ್ಸ್ ಎಂದವ ಬೈಕ್ ತಿರುಗಿಸಿ ಅವಳ ಮುಂದೆ ನಿಂತ. ಅವನ ಮೇಲೆ ಕೋಪವಲ್ಲ ಈ ಹುಡುಗಿಗೆ. ಏನೂ ಮಾತನಾಡದೆ ತನ್ನ ಜಡೆ ಹಿಡಿದು ಮುಖ ಊದಿಸಿಕೊಂಡು ನಿಂತಳು ಎತ್ತಲೋ ನೋಡುತ್ತಾ. ಬನ್ನಿ, ಕಾಲೇಜ್ವರೆಗೂ ನಾನೇ ಡ್ರಾಪ್ ಮಾಡ್ತೀನಿ ಕರೆದ ತಾನು ಅವಳಿಂದ ದೂರ ಇರಬೇಕೆಂಬ ಮಾತು ಬಿಟ್ಟು. ತನ್ನ ಮನುಷ್ಯತ್ವದ ಜೊತೆ ಅವಳ ಮೇಲಿನ ಪ್ರೀತಿಗೆ ಅವ ಮಾಡಬೇಕಾಗಿದ್ದೇ ಅದು. ಅವಳೋ ಮೊದಲೇ ಹಠಮಾರಿ, ಅವನೇ ಮಾತನಾಡಿಸಬೇಡ ಎಂದಿದ್ದನಲ್ಲ, ಹಾಗಾಗಿ ಮುಖ ತಿರುಗಿಸಿಯೇ ನಿಂತಿದ್ದಳು ಅವನ ಮಾತಿಗೆ ಕಿವಿ ಕೊಡದೆ. ನೋಡಿ, ನೀವು ಒಬ್ಬರೇ ಇಲ್ಲಿ ನಿಂತ್ಕೊಳ್ಳೋದು ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಬನ್ನಿ. ಅವಳನ್ನೇ ನೋಡುತ್ತಾ ಕರೆದವನ ಮನದಲ್ಲಿ ಅವಳ ಮೇಲೆ ಕಾಳಜಿಯೇ. ಮಾತಾಡಬೇಡ ಅಂದೋರ ಜೊತೆ ನಾನು ಮಾತಾಡೋದಿಲ್ಲ ಎಂದವಳು ಅವನಿಗೆ ಹೇಳಿದಳು. ಅವಳ ಕೋಪದ ಮಾತಿಗೆ ಮುಖ ತಿರುಗಿಸಿ ಮುಗುಳ್ನಕ್ಕವನ ಕೆನ್ನೆಯಲ್ಲಿ ಗುಳಿ ಮೂಡಿದ್ದು ಅವಳಿಗೆ ಕಾಣಲಿಲ್ಲ.
ಸರಿ, ಮಾತಾಡಬೇಡಿ ಬನ್ನಿ ಅವಳನ್ನೇ ನೋಡಿ ಕರೆದ. ಬೇಡ, ನಾನು ಬರೋದಿಲ್ಲ. ನನ್ನನ್ನು ಕರ್ಕೊಂಡು ಹೋಗಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇದ್ದಿದ್ರೆ ನೀವು ಆವಾಗಲೇ ಕರ್ಕೊಂಡು ಹೋಗ್ತಿದ್ರಿ. ಹೀಗೆ ಯಾರೋ ನನ್ನನ್ನು ಛೇಡಿಸಿದ್ರು ಅಂತ ಕನಿಕರದಿಂದ ಕರ್ಕೊಂಡು ಹೋಗ್ತಿರಲಿಲ್ಲ. ಕೈಕಟ್ಟಿ ನಿಂತು ಅವನನ್ನು ನೋಡದೆ ಎಂದವಳ ಮುಖ ಕೆಂಪಾಗಿತ್ತು ಕೋಪದಲ್ಲಿ. ಅವತ್ತು ನಾನು ಹೀಗೆ ರೋಡಲ್ಲಿ ನಿಂತಾಗ ನೀವು ನನಗೆ ಬಲವಂತ ಮಾಡಿ ಕರ್ಕೊಂಡು ಹೋಗಲಿಲ್ವಾ? ನಾನು ಆಗ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬರಲಿಲ್ವಾ? ಅವಳನ್ನೇ ನೋಡುತ್ತಿದ್ದವನ ಮುಖದಲ್ಲಿ ಮಂದಹಾಸ ಅವಳ ಆ ಹುಸಿ ಕೋಪ ಕಂಡು. ಹಾಂ, ಆದರೆ ಅವತ್ತು ಅರ್ಧ ದಾರಿಯಲ್ಲಿ ನನಗೆ ಬೈದು ಕಾರ್ನಿಂದ ಇಳಿದು ಹೋದ್ರಲ್ಲ, ಹಾಗೇನೇ ಇವತ್ತು ಬೈದು ನನ್ನನ್ನು ಅರ್ಧ ದಾರಿಯಲ್ಲಿ ಇಳಿಸೋದ್ರೆ ನಾನೇನು ಮಾಡಲಿ? ಮುನಿಸಿಕೊಂಡೇ ಕೇಳಿತು ಹುಡುಗಿ. ನಾನು ಅಷ್ಟೊಂದು ಕೆಟ್ಟೋನಲ್ಲ. ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ ನೀವು ನನ್ನ ಜವಾಬ್ದಾರಿ. ಇದಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಣು ಹುಡುಗಿನ ಅರ್ಧ ದಾರಿಯಲ್ಲೇ ಬಿಟ್ಟು ಹೋಗುವ ಅಂತನೂ ಅಲ್ಲ ನಾನು. ತಾಳ್ಮೆಯಿಂದ ಪ್ರೀತಿಯಿಂದ ಎಂದವನ ಮಾತು ಅವಳ ಕೋಪ ಕರಗಿಸಿತ್ತು. ಅವನನ್ನೇ ದಿಟ್ಟಿಸಿದಳು ನಿಂತು. ಕಡು ನೀಲಿ ಬಣ್ಣದ ಶರ್ಟ್, ಹಣೆಯ ಮಧ್ಯದ ವಿಭೂತಿ, ಹೊಳೆಯುವ ಆ ಕಣ್ಣುಗಳು, ಬೆಳ್ಳನೆಯ ಆ ಕೆನ್ನೆಗಳ ಮೇಲೆ ಮೂಡಲು ಸಜ್ಜಾಗಿದ್ದ ಗುಳಿಗಳು, ಅವನ ಆ ಮಂದಹಾಸದ ಮುಖ ನೋಡಿದವಳ ಕೆನ್ನೆ ರಂಗೇರಿತು ಮನಸ್ಸಲ್ಲಿನ ಭಾವನೆಗಳಿಗೆ. ಬನ್ನಿ ಬೇಗ, ಕಾಲೇಜ್ಗೆ ಲೇಟಾಗುತ್ತೆ ಕರೆದ ತನ್ನ ಕೂದಲನ್ನೊಮ್ಮೆ ಸರಿಸಿ. ಸರಿ, ನಾನು ಬರ್ತೀನಿ, ಆದರೆ ನೀವು ಕಾಲೇಜ್ವರೆಗೂ ನನ್ನ ಜೊತೆ ಮಾತಾಡಬಾರ್ದು ಎಂದಳು ಕೋಪ ಮರೆತು. ಏಕೆ ಎಂಬಂತೆ ಕೃಷ್ಣ ಅವಳನ್ನೇ ನೋಡಿದ. ನೀವು ಪ್ರತಿ ಬಾರಿ ನನಗೆ ಮಾತಾಡಬೇಡಿ, ನನ್ನಿಂದ ದೂರ ಇರಿ, ಹಾಗೆ ಹೀಗೆ ಅಂತ ಲೆಕ್ಚರ್ ಕೊಡ್ತೀರಾ ಅದಕ್ಕೆ ಎಂದಳು ಅವನನ್ನೇ ದಿಟ್ಟಿಸಿ. ಅವಳ ಮಾತು ಕೇಳಿ ಮುಗುಳ್ನಕ್ಕವ ತಲೆ ಆಡಿಸಿದ ಸರಿ ಎಂಬಂತೆ. ಅವನ ಗುಳಿಕೆನ್ನೆಯ ಅಂದಕ್ಕೆ ಸೋತವಳು ಮರು ಮಾತನಾಡದೆ ತನ್ನ ಬ್ಯಾಗ್ ಹಿಡಿದು ಅವನ ಹಿಂದೆ ಹತ್ತಿ ಕೂತಳು. ತಿರುವು ತೆಗೆದುಕೊಂಡು ಮುಂದೆ ಹೋಗುತ್ತಲೇ ಅವರಿಬ್ಬರ ಮೌನವನ್ನು ಮನಸ್ಸು ಮುರಿದು ತನ್ನಲ್ಲೇ ಮಾತನಾಡಲು ಶುರು ಮಾಡಿತು. ನನ್ನ ಎದೆ ಹೊಡ್ಕೋತಿದೆ ಇವಳ ಸನಿಹಕ್ಕೆ, ಯಾಕಿಷ್ಟು ನನ್ನನ್ನು ಪರೀಕ್ಷೆ ಮಾಡ್ತಿದ್ಯಾ ಭಗವಂತ ಎಂದುಕೊಂಡ ಕೃಷ್ಣನ ದೃಷ್ಟಿ ದಾರಿಯಲ್ಲಿತ್ತು. ಇಷ್ಟು ನನ್ನ ಕಾಳಜಿ ಮಾಡೋರು ನನ್ನ ಪ್ರೀತಿನ ಯಾಕೆ ಒಪ್ತಿಲ್ಲ? ಮಾತನಾಡಿಸ್ಲಾ? ಹೇಗೂ ಒಬ್ಬರೇ ಸಿಕ್ಕಿದ್ದಾರೆ. ಬೇಡ ಬೇಡ, ನಾನೇ ಯಾಕೆ ಸೋಲ್ಬೇಕು ಪ್ರತಿ ಬಾರಿ ಎಂದುಕೊಂಡವಳು ಸುಮ್ಮನೆ ಕುಳಿತಳು ಅವನಿಗೆ ತನ್ನ ಮೈ ತಾಕದಂತೆ. ಮತ್ತೆರಡು ತಿರುವು ಮುಗಿದು ನೇರ ದಾರಿಗೆ ಬಂದಾಗ ಶ್ರೀನಿಕಾಳ ಕೈಯಲ್ಲಿದ್ದ ಫೋನ್ ರಿಂಗಾಯಿತು. ಬರ್ತಿದ್ದೀನಿ, ದಾರಿಲಿದ್ದೀನಿ ಎಂದಳು ಕರೆ ಮಾಡಿದ್ದ ತನ್ನ ಸ್ನೇಹಿತೆಗೆ.
ಇಲ್ಲ ಇಲ್ಲ, ನಾನು ಎಲೆಕ್ಷನ್ಗೆ ನಿಂತ್ಕೊಳ್ಳಲ್ಲ. ನೀವು ಬೇರೆ ಯಾರದ್ದಾದರೂ ಹೆಸರು ಹೇಳಿ. ನನಗಿಷ್ಟ ಇಲ್ಲ ಮಾತಾಡಬೇಡ ಅಂದಿರೋರ ಮುಂದೆ ಪದೇ ಪದೇ ಹೋಗಿ ನಿಂತ್ಕೊಳ್ಳೋಕೆ ಬೇಕೆಂದೇ ಕೃಷ್ಣನಿಗೆ ಅಣಕಿಸುವಂತೆ ಹೇಳಿದಳು. ಅವಳ ಮಾತು ಕೇಳಿಸಿಕೊಂಡವ ಅವಳಂದಿದ್ದು ತನಗೇ ಎಂದು ಗೊತ್ತಾಗಿ ಮುಗುಳ್ನಕ್ಕ. 2 ನಿಮಿಷಗಳಲ್ಲಿ ಕಾಲೇಜ್ ಗೇಟ್ ದಾಟುತ್ತಿದ್ದಂತೆ ಕೆಳಗಿಳಿದ ಶ್ರೀನಿಕಾ thanks sir ಎಂದು ಮುಂದೆ ಹೋಗಲು ತಿರುಗಿದಳು. ಕೆಳಗಿಳಿದ ಕೃಷ್ಣ ನೋಡಿ ಎಂದು ಅವಳನ್ನು ತಡೆದ. ನಿಂತ ಶ್ರೀನಿಕಾ ಹಿಂತಿರುಗಿ ಅವನನ್ನೇ ನೋಡಿದಳು. ನಾನು ನಿಮ್ಮ ಕ್ಲಾಸ್ ಲೆಕ್ಚರರ್ ಆಗಿ ಹೇಳ್ತಿದ್ದೀನಿ, ಎಲೆಕ್ಷನ್ಗೆ ನೀವೇ ನಿಲ್ಲಬೇಕು ಅನ್ನೋದು ನನ್ನ ಆಯ್ಕೆ ಎಂದ ಅವಳನ್ನೇ ನೋಡಿ. ಅವನನ್ನೇ ನೋಡುತ್ತಾ ನಿಂತಳು ಶ್ರೀ. ಇಷ್ಟೆಲ್ಲ ಮನಸ್ಸಿದ್ದರೂ ಅದು ಯಾಕೆ ಇವನಿಗೆ ಇಷ್ಟೊಂದು ಹಠವೆಂದು. ಅವಳ ನೋಟ ಎದುರಿಸಲಾಗದೆ ತನ್ನ ಬ್ಯಾಗ್ ಹಿಡಿದು ನಡೆದು ಬಿಟ್ಟ ಸ್ಟಾಫ್ ರೂಮಿನ ಕಡೆಗೆ. ಮುಖದಲ್ಲಿ ನಗು ಹೊತ್ತು ನಿಂತಿದ್ದ ಹುಡುಗಿ ಇನ್ನು ಈ ಕಾಲೇಜ್ ಸ್ಟೂಡೆಂಟ್ ಪ್ರೆಸಿಡೆಂಟ್ ನಾನೇ ಎಂದು ಕ್ಲಾಸಿನತ್ತ ನಡೆದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.